ಹಾಯ್, ನಮಸ್ತೆ, welcome to my channel. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮರಿಬೇಡಿ. ಇದರಿಂದ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ನಾನು ನನ್ನ ಅಮ್ಮನ ಮನೆಗೆ ಹೋಗಬೇಕಿತ್ತು, ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಬಿಟ್ಟು ಬರ್ತೀನಿ ಅಂತ ಹೇಳಿದರು ಬೆಳಗ್ಗೆನೆ. ಸೊ ಬೇಗನೆ ಬೆಳಗ್ಗೆ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಅನ್ನೋ ಟೈಮಲ್ಲಿ ಶಿರೋನು ನಮ್ಮ ಜೊತೆ ಬರೋಕ್ಕೆ ಆತುರಿತಾ ಇದ್ದ. ಇವರು ಡೈರೆಕ್ಟ್ ಮನೆ ಬರೋದಾಗಿದ್ದರೆ ಅವ್ನು ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ಅವ್ರು ನನ್ನ ಬಿಟ್ಟು ಡೈರೆಕ್ಟ್ ವರ್ಕಿಗೆ ಹೋಗೋದ್ರಿಂದ ಬೇಡ ಅಂತ ಅಂದ್ಕೊಂಡು ಬಿಟ್ಟು ಹೋಗೋಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆದರೂ ಅವನು ಇಲ್ಲಿ ಇದಕ್ಕೆ ಸರಿತಾನೇ ಇರಲಿಲ್ಲ. ಹಾಗಾಗಿ ಅತ್ತೆನೇ ಅವನ್ನ ಕರ್ಕೊಂಡ್ರು, ಬೇಡ ಬಿಟ್ಟೋಗಿ ಅಂತ. ಸರಿ ಅಂದ್ಕೊಂಡು ಅತ್ತೆಗೂ ಬಾಯ್ ಹೇಳಿಬಿಟ್ಟು ನನ್ನ ಹಸ್ಬೆಂಡು ಹೊರಗಡೆ ಕಾರ್ ತೆಗಿಯೋಕ್ಕೆ ಅಂತ ಕಾರ್ ತೆಗೆದ್ರು ಅವರು. ಕಾರ್ ತೆಗ್ದಂಗೆ ಅತ್ತೆ ಕೈಯಿಂದ ತಪ್ಪಿಸ್ಕೊಂಡು ಅವ್ನು ಕಾರ್ ಕೆಳಗೆ ಬಂದುಬಿಟ್ಟಿದ್ದಾನೆ. ಇವನು ಎಲ್ಲಿ ಕಾರು ಗಾಳಿ ಹತ್ಬಿಡ್ತು ಅಂತ ಅತ್ತೆ ಭಯ ಆಗ್ಬಿಟ್ರು. ಮತ್ತು ಇವರು ಬಿಟ್ಟು ಇಳಿದು ಕಾರಿಂದ ಅವನ್ನ ಒಳ ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಅವರಿಗೆ ಚೆನ್ನಾಗಿ ಆಟ ಆಡಿಸ್ತಾ ಇದ್ದ ಇವನು. ಅದಾದಮೇಲೆ ಗೇಟೆಲ್ಲ ಕ್ಲೋಸ್ ಮಾಡಿಕೊಂಡು ಅತ್ತೆನೇ ಅವನ್ನ ಕರ್ಕೊಂಡ್ರು. ಸರಿ ಅಂದ್ಕೊಂಡು ನಾವು ಹೊರಟ್ವಿ. ಸೊ ನಾವು ಗೊತ್ತಿಲ್ದಂಗೆ ಇಬ್ಬರು ಮ್ಯಾಚಿಂಗ್ ಕಲರ್ ಹಾಕಿರೋದ್ರಿಂದ ಇಬ್ಬರು ಟ್ವಿನ್ನಿಂಗ್ ಅಂತ ನನ್ನ ಹಸ್ಬೆಂಡಿಗೆ ರೇಗಿಸ್ತಾ ಇದ್ದೆ. ಅಮ್ಮನೂರು ಹೊಸೂರು, ಸೊ ನಾವು ಬೆಳ್ಳಿಗವಿ ಆಗಿರೋದ್ರಿಂದ Belligavi to Shilakoppa, Shilakoppa to Shikaripura, Shikaripura to Hosur ಬರುತ್ತೆ. ಫಾರ್ಟಿ ಫೈವ್ ಮಿನಿಟ್ಸ್ ತೊಗೊಳುತ್ತೆ ಅಷ್ಟೇ, ತುಂಬ ದೂರ ಏನು ಅನಿಸೋದಿಲ್ಲ, ಆರಾಮಾಗಿ ಹೋಗಿ ಬಂದುಬಿಡ್ತೀವಿ. ಶಿಕಾರಿಪುರದಕ್ಕೆ ಎಂಟರ್ ಆದ್ವಿ ನಾವಿವಾಗ. ಶಿಕಾರಿಪುರದಲ್ಲಿ ಆಕರ್ಷಣೀಯ ಸ್ಥಳಗಳಲ್ಲಿ ಹೆಚ್ಚು ಜನರು ಭೇಟಿ ನೀಡೋ ಸ್ಥಳ ಅಂದರೆ ಹುಚ್ಚರಾಯ ಸ್ವಾಮಿ ದೇವಸ್ಥಾನ. ರೀಸೆಂಟಾಗಿ ಹುಚ್ಚರಾಯ ಸ್ವಾಮಿ ದೇವಸ್ಥಾನದ್ದು ತೇರಾಗಿತ್ತು, ತೇರಿಗೆ ಹೋಗಿರಲಿಲ್ಲ. ನಾವು ಹೋಗ್ತಿರೋದು ಸ್ಯಾಟರ್ಡೆ ಆಗಿರೋದ್ರಿಂದ ಅಮ್ಮನ ಮನೆಗೆ ದೇವಸ್ಥಾನಕ್ಕೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು, ಆಲ್ಮೋಸ್ಟ್ ಹುಚ್ಚರಾಯ ಸ್ವಾಮಿ ದೇವಸ್ಥಾನ ಶಿಕಾರಿಪುರದಲ್ಲಿರೋದು ಗೊತ್ತಿರುತ್ತೆ. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಶ್ರಾವಣ ಮಾಸದಲ್ಲಿ ಭ್ರಾಂತೇಶ, ಕ್ರಾಂತೇಶ ಮತ್ತು ಶಾನ್ ಶಾಂತೇಶ ಎಂಬ ಮೂರು ದೇವರನ್ನು ಒಂದೇ ದಿನದಲ್ಲಿ ನೋಡಿದರೆ ಕಾಶಿ ಹೋದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಎಲ್ಲ ಕಡೆಯಿಂದಲೂ ಭಕ್ತಾದಿಗಳು ಬರ್ತಿರ್ತಾರೆ ದೇವ್ರ ದರ್ಶನ ಮಾಡೋದಕ್ಕೆ. ಹಾಗಾಗಿ ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಈ ಹುಚ್ಚರಾಯ ಸ್ವಾಮಿ ದೇವ್ರದ್ದು ಮೂಲ ಹೆಸರು ಭ್ರಾಂತೇಶ ಅಂತಾನೆ. ಬಟ್ ಹುಚ್ಚರಾಯ ಸ್ವಾಮಿ ಅಂತ ಹೇಗೆ ಹೆಸರು ಬಂತು ಅಂದರೆ, ಈ ಊರಲ್ಲಿ ಪಾಳೆಗಾರ ಇರ್ತಾರೆ. ಆ ಪಾಳೆಗಾರ ಕನಸಲ್ಲಿ ಹನುಮಂತ ಬಂದು ಏನು ಹೇಳ್ತಾರೆ ಅಂದರೆ, ಈ ಊರಿನ ದೊಡ್ಡ ಕೆರೆಯಲ್ಲಿ ನನ್ನ ವಿಗ್ರಹ ಇದೆ, ಆ ವಿಗ್ರಹನ ತೆಗೆದು ನೀನು ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿರ್ತಾರೆ. ಅದೇ ಥರನೇ ಆ ಪಾಳೆಗಾರ ಹೋಗಿ ಆ ಕೆರೆ ಜನನ ಕರ್ಕೊಂಡೋಗಿ ಆ ಕೆರೆಯಲ್ಲಿ ಎಲ್ಲ ವಿಗ್ರಹ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದಾಗ ಆ ಕೆರೆಯಲ್ಲಿ ವಿಗ್ರಹ ಸಿಗುತ್ತೆ. ಆ ಪಾಳೆಗಾರ ಈ ವಿಗ್ರಹನ ಎಲ್ಲಿ ಪ್ರತಿಷ್ಠಾಪನೆ ಮಾಡೋದು ಅಂತ ಯೋಚನೆ ಮಾಡೋ ಟೈಮಲ್ಲಿ ಮತ್ತೆ ಆಂಜನೇಯ ಸ್ವಾಮಿ ಕನಸಲ್ಲಿ ಬಂದುಬಿಟ್ಟು, ಎತ್ತಿನ ಗಾಡೀಲಿ ನನ್ನ ವಿಗ್ರಹ ತಗೊಂಡೋಗು, ಎಲ್ಲಿ ಆ ಗಾಲಿದು ಅಚ್ಚು ಮೂಡುತ್ತೋ ಅಲ್ಲಿ ನಾನು ಪ್ರತಿಷ್ಠಾಪನೆ ಮಾಡು ಅಂತ ಕನಸಲ್ಲಿ ಹೇಳಿರ್ತಾರೆ. ಸೊ ಅದೇ ಥರನೇ ಆ ಪಾಳೆಗಾರ ಮಾಡ್ತಾನೆ. ಆವಾಗ ಈ ದೇವಸ್ಥಾನ ಎಲ್ಲಿ ಪ್ರತಿಷ್ಠಾಪನೆ ಇದೆ ಅಲ್ವಾ, ಅಲ್ಲಿ ಆ ಅಚ್ಚು ಬೀಳುತ್ತೆ. ಬಟ್ ಆ ಜಾಗ ಪಾಳೆಗಾರದ್ದು ಆಗಿರೋದಿಲ್ಲ.
ಅದು ಬೇರೆ ಯಾರ್ದೋ ಆಗಿರುತ್ತೆ. ಆ ಪಾಳೆಗಾರ ಆ ವ್ಯಕ್ತಿ ಹತ್ರ ಹೋಗಿ ಈ ಜಾಗ ಬಿಟ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಬಟ್ ಆ ವ್ಯಕ್ತಿ ಇಲ್ಲ, ನಾನು ಈ ಜಾಗ ಕೊಡೋದಿಲ್ಲ, ನಾನು ಇಲ್ಲಿ ಮಠ ಕಟ್ಟಿದ್ದೀನಿ, ಮತ್ತು ನಿಯರ್ ಆಗುತ್ತೆ ನನ್ನ ಸ್ನಾನಕ್ಕೆ, ಅದಕ್ಕೆ ಕೆರೆ ಎಲ್ಲ ನಿಯರ್ ಇದೆ, ನನಗೆ ಕನ್ವೀನಿಯೆಂಟ್ ಇದೆ, ಈ ಜಾಗ ಬಿಟ್ಕೊಡೋಕ್ಕಾಗೋದಿಲ್ಲ ಅಂತ ಪಾಳೆಗಾರಗೆ ಹೇಳ್ತಾರೆ. ಆವಾಗ ಪಾಳೆಗಾರ ಏನು ಮಾಡೋದು ಅಂತ ಗೊತ್ತಾಗದೆ ಮತ್ತೆ ಮನೆ ವಾಪಸ್ ಆಗ್ತಾರೆ. ಈ ವ್ಯಕ್ತಿನೂ ಮಲಗಿ ಇವಾಗೇನು ಜಾಗ ಕೊಡಲ್ಲ ಅಂತ ಹೇಳಿದ್ರಲ್ವ, ಆ ವ್ಯಕ್ತಿ ಕನಸಲ್ಲಿ ಮತ್ತೆ ಆಂಜನೇಯ ಸ್ವಾಮಿ ಬಂದು ಆ ಜಾಗನ ಪಾಳೆಗಾರರಿಗೆ ಬಿಟ್ಕೊಡು ಅಂತ ಆ ವ್ಯಕ್ತಿ ಕನಸಲ್ಲಿ ಹೇಳ್ತಾರೆ. ಆ ವ್ಯಕ್ತಿ ನೆಕ್ಸ್ಟ್ ಡೇ ಮತ್ತೆ ಪಾಳೆಗಾರ ಹತ್ರ ಹೋಗ್ಬಿಟ್ಟು ನಾನು ಆ ಜಾಗ ಬಿಟ್ಕೊಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಾಗ ಪಾಳೆಗಾರರಿಗೆ ಖುಷಿನೂ ಆಗುತ್ತೆ ಮತ್ತು ಆಶ್ಚರ್ಯನೂ ಆಗುತ್ತೆ. ಅಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಬಿಟ್ಕೊಡಲ್ಲ ಅಂದರು ಇವಾಗ ಬಿಟ್ಕೊಡ್ತಿದ್ದಾರೆ ಅಂತ ಕೇಳಿದಾಗ, ಇಲ್ಲ ನನ್ನ ಕನಸಲ್ಲಿ ಆಂಜನೇಯ ಸ್ವಾಮಿ ಬಂದುಬಿಟ್ಟು ಈ ಥರ ಹೇಳಿದ್ದಾರೆ, ಬಟ್ ಆದರೆ ಒಂದು ಕಂಡೀಷನ್ನು ಅಂತ ಹೇಳ್ತಾನೆ. ಅದಕ್ಕೆ ಪಾಳೆಗಾರ ಏನು ಕಂಡೀಷನ್ ನಿಮ್ಮದು ಅಂತ ಕೇಳಿದಾಗ, ಆ ದೇವರಿಗೆ ನನ್ನದೇ ಹೆಸರಿಡಬೇಕು ಅಂತ ಆ ವ್ಯಕ್ತಿ ಹೇಳಿದಾಗ, ಸರಿ ದೇವ್ರದ್ದು ಏನೋ ಮಹಿಮೆ ಇರುತ್ತೆ ಅನ್ನೋ ಕಾರಣಕ್ಕೆ ಪಾಳೆಗಾರ ಸರಿ ನಿನ್ನ ಹೆಸರು ಏನು ಅಂತ ಕೇಳಿದಾಗ ಹುಚ್ಚಪ್ಪ ನನ್ನ ಹೆಸರು ಅಂತ ಹೇಳ್ತಾರೆ. ಸರಿ ಅಂತ ಆ ವ್ಯಕ್ತಿಗೆ ಮಾತು ಕೊಡ್ತಾರೆ ಪಾಳೆಗಾರರು. ಅದಾದಮೇಲೆ ಈ ಮೂರ್ತಿನ ಒಬ್ಬ ವೇ ಶ್ರೇಷ್ಠ ವ್ಯಕ್ತಿ ಕೈಗೆ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತ ಪಾಳೆಗಾರ ಥಿಂಕ್ ಮಾಡೋ ಮುಂದೆ ಯಾರ್ದು ನಾನು ಕರೆಸೋದು ಅಂತ ಥಿಂಕ್ ಮಾಡೋ ಟೈಮಲ್ಲಿ ಶ್ರೀ ವ್ಯಾಸರಾಯ ತೀರ್ಥನ ಕರೆಸೋದಾಗಿ ಡಿಸೈಡ್ ಮಾಡ್ತಾರೆ. ಆವಾಗ ವ್ಯಾಸರಾಯರು ಬಂದು ದೇವ್ರ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಆ ವ್ಯಕ್ತಿ ಹೆಸರು ಹುಚ್ಚಪ್ಪ. ಹುಚ್ಚ ಪ್ಲಸ್ ವ್ಯಾಸರಾಯದು ರಾಯ ತೆಗೆದು ಹುಚ್ಚರಾಯ ಸ್ವಾಮಿ ಅಂತ ಈ ದೇವರಿಗೆ ಹೆಸರು ಬಂತು. ಈ ದೇವ್ರದ್ದು ಇನ್ನೊಂದು ವಿಶೇಷ ಏನಂದರೆ ಆಂಜನೇಯ ಮೂರ್ತಿ ಮೇ ಮೂಗಿನ ಮೇಲೆ ಸಾಲಿಗ್ರಾಮ ಇರೋದು ಇನ್ನೊಂದು ವಿಶೇಷ. ಹುಚ್ಚ ಸ್ವಾಮಿ ದೇವ್ರದ್ದು ರಥೋತ್ಸವ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ ಪ್ರತಿ ವರ್ಷವೂ. ಭಕ್ತಾದಿಗಳು ತುಂಬ ಎಲ್ಲೆಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದಿರ್ತಾರೆ. ಇದಿಷ್ಟು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಹಸ್ಬೆಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಹೊಸೂರು ಕಡೆ ಹೊರಟ್ವಿ. ಶಿಕಾರಿಪುರದಿಂದ ಹೊಸೂರು ಟ್ವೆಲ್ ಕಿಲೋಮೀಟರ್ಸ್ ಆಗುತ್ತೆ, ನಮಗೆ ನಿಯರ್ ಆಗುತ್ತೆ. ನಾವು ಮನೆ ಬಿಟ್ಟಿದ್ದು ಎಂಟು ಗಂಟೆ. ಸೊ ದೇವ್ರ ದರ್ಶನ ಮುಗಿಸ್ಕೊಂಡು ಮನೆ ರೀಚ್ ಆಗೋದ್ರೊಳಗೆ ಒಂಬತ್ತು ಗಂಟೆ ಆಗಿತ್ತು. ಇದು ನಮ್ಮೂರು ಅಂದರೆ ಅಮ್ಮನೂರು ಹೊಸೂರು ರೀಚ್ ಆದ್ವಿ ನಾವು. ಇದಿಷ್ಟು ಇವತ್ತಿನ ಲಾಗ್ ಆಗಿರುತ್ತೆ. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನು ಶಿಕಾರಿಪುರದಲ್ಲಿರೋ ಹುಚ್ಚಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಳಿದ್ದೀನಿ. ಇದಕ್ಕಿಂತ ಜಾಸ್ತಿ ಇನ್ನೂ ಯಾರಿಗೆ ಗೊತ್ತಿದೆ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾ ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಇದರಿಂದ ನೆಕ್ಸ್ಟ್ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಹಾಗೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ. Thank you for watching.
You know.